ಸರಳ ಬಹುಮತ ಪಡೆಯದ ಬಿಜೆಪಿಗೆ ಈಗ ಸಂಖ್ಯಾಬಲದ ಸಮಸ್ಯೆ ಶುರುವಾಗಿದೆ. ಬಿಜೆಪಿ ನಾಯಕರನ್ನ ಕಾಡ್ತಾ ಇದೆ ನಂಬರ್ ಗೇಮ್. ಯಾಕಂತ ಹೇಳಿದ್ರೆ ಸಿಂಗಲ್ ಪಾರ್ಟಿ ಬಿಜೆಪಿ ಏನಿದೆ ಇನ್ನೂರ ಎಪ್ಪತ್ತೆರಡು ಕ್ರಾಸ್ ಮಾಡೋಕ್ಕಾಗಿಲ್ಲ, ಮ್ಯಾಜಿಕ್ ನಂಬರ್ ತಲುಪಕ್ಕಾಗಿಲ್ಲ. ಟೂ ಫಾರ್ಟಿ ಇನ್ನೂರ ನಲವತ್ತು ಸ್ಥಾನಗಳಲ್ಲಿ ಮಾತ್ರ ಬಿಜೆಪಿ ಗೆದ್ದಿದೆ. ಹಾಗಾಗಿ ಈಗ ಸಹಜವಾಗಿ ಭಯ ಕಾಡ್ತಾ ಇದೆ, ಸವಾಲುಗಳು ಎದುರಾಗ್ತಾ ಇದೆ. ಸಂಸದರನ್ನ ಹಿಡಿದಿಟ್ಕೊಳ್ಳೋಕೆ BJP plan ಮಾಡಿದೆ. ದೆಹಲಿಯಲ್ಲಿ ಬಿಜೆಪಿ ನೂತನ ಸಂಸದರ ಸಭೆಯನ್ನು ಕರೆಯಲಾಗಿದೆ. ಜೆ ಪಿ ನಡ್ಡಾ ಅವರ ನಿವಾಸದಲ್ಲಿ ಸಂಸದರಿಗೆ ಒಗ್ಗಟ್ಟಿನ ಪಾಠವನ್ನ ಮಾಡ್ತಾರೆ ನಾಯಕರು. ಸಂಪುಟ ರಚನೆ ವೇಳೆ ಭಿನ್ನಮತ ಸ್ಫೋಟವಾಗುವಂತಹ ಸಾಧ್ಯತೆಗಳಿದ್ದಾವೆ. ಮಿತ್ರ ಪಕ್ಷಗಳಿಗೆ ಸ್ಪಂದಿಸುವಂತೆ ಈಗ ಪಾಠವನ್ನು ಮಾಡಲಿದ್ದಾರೆ ಅಮಿತ್ ಶಾ. ರಾಜನಾಥ್ ಸಿಂಗ್ ಕೂಡ ಈಗಾಗಲೇ ನಡ್ಡಾ ನಿವಾಸಕ್ಕೆ ಬಂದಿದ್ದಾರೆ. ಇನ್ನು ಹೊಸ ಸಂಸದರು ಕೂಡ ನಡ್ಡಾ ನಿವಾಸಕ್ಕೆ ಆಗಮಿಸ್ತಾ ಇದ್ದಾರೆ. ಸಭೆ ಕೂಡ ಆರಂಭ ಆಗುತ್ತೆ ಈಗ. ಇಲ್ಲಿ ಇನ್ನೂರ ನಲವತ್ತು ಬಿಜೆಪಿಗೆ ಬಂದಿರುವಂತಹ ಸಂಖ್ಯೆ, ಇಲ್ಲಿ ಮೂವತ್ತೆರಡು ಅವ್ರಿಗೆ ಕೊರತೆ ಇದೆ ಸರ್ಕಾರ ಮಾಡಲಿಕ್ಕೆ. ಈಗ ಕಿಂಗ್ ಮೇಕರ್ ಅಂತ ಹೇಳಿದ್ರೆ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ಮತ್ತು ಜೆ ಡಿ ಯುನ ನಿತೀಶ್ ಕುಮಾರ್ ಇಬ್ಬರು ಹೇಗೆ ಹೇಳಬೇಕು, ಏನು ಹೇಳ್ತಾರೋ ಅದೇ ಇಲ್ಲಿ ಇನ್ಮೇಲೆ ನಡೆಯುತ್ತೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಬಹುತೇಕವಾಗಿ. ಯಾಕಂತ ಹೇಳಿದ್ರೆ ಈಗ ಬಿ ಜೆ ಪಿ ಸರ್ಕಾರ ಉಳಿದುಕೊಳ್ಬೇಕು ಅಂತ ಹೇಳಿದ್ರೆ ಐದು ವರ್ಷಗಳ ಕಾಲ ಮೋದಿನೇ ಪ್ರಧಾನಿ ಆಗಿರಬೇಕು ಅಂತ ಹೇಳಿದ್ರೆ ಇಬ್ಬರು ನಾಯಕರ ವಿಶ್ವಾಸ ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಎರಡು ಪಕ್ಷಗಳ ಮೇಲೆ ಈಗ ಬಿ ಜೆ ಪಿ ಸರ್ಕಾರ ರಚನೆ ನಿಂತಿದೆ. ಸರ್ಕಾರ ರಚನೆ ಆಗತ್ತೆ, ಮೋದಿಯವರು ಪ್ರಧಾನಿ ಆಗ್ತಾರೆ. ಆದರೆ ತಮ್ಮ ಸಂಸದರು ಏನಾದರೂ ಅಸಮಾಧಾನ ವ್ಯಕ್ತಪಡಿಸಿದ್ರೆ, ಯಾಕಂತ ಹೇಳಿದ್ರೆ ಕ್ಯಾಬಿನೆಟ್ ನೋಡಿ ಈಗ ಇಪ್ಪತ್ತೊಂಬತ್ತು ಸ್ಥಾನ ಕೇಂದ್ರದ ಮಂತ್ರಿಮಂಡಲಕ್ಕೆ ಇರುವಂತಹ ಅವಕಾಶಗಳ ಸಂಖ್ಯೆ, ಅದರಲ್ಲಿ ಬಿ ಜೆ ಪಿಯವರೇ ಒಂದು ಇಪ್ಪತ್ತು ಇಟ್ಕೊಂಡ್ಬಿಟ್ರೆ ಉಳಿದಂಥವ್ರು ಏನು ಮಾಡಬೇಕು? ಬೆಂಬಲ ಕೊಟ್ಟರು ಸಣ್ಣ ಪುಟ್ಟ ಪಾರ್ಟಿಗಳು, ಟಿ ಡಿ ಪಿ ಏನು ಮಾಡಬೇಕು, ನಿತೀಶ್ ಕುಮಾರ್ ಪಕ್ಷ ಏನು ಮಾಡಬೇಕು, ಜೆ ಡಿ ಎಸ್ ಏನು ಮಾಡಬೇಕು? ಹಾಗಾಗಿನೇ ಏನೇ ಆದರೂ ಸಹಿಸ್ಕೊಳ್ಳಿ, ಅನಿವಾರ್ಯ ಪರಿಸ್ಥಿತಿ ನಮಗೆ. ಪ್ರಾದೇಶಿಕ ಪಕ್ಷಗಳ ಬೆಂಬಲ ಇಲ್ಲದೆ ನಾವು ಅಧಿಕಾರ ನಡ್ಸೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಹೆಂಗೋ ನಮ್ಗೆ ಸಿಕ್ಕಿತ್ತು, ಅದ್ರ ಹಿಂದಿನ ಟೈಮ್ ನಮ್ಗೆ ಸಿಕ್ಕಿತ್ತು. ಈ ಬಾರಿ ಪರಿಸ್ಥಿತಿಗಳು ಹಾಗಿಲ್ಲ. ಯಾವಾಗ ಬೇಕಾದರೂ ಡೋಲಾಯಮಾನ ಪರಿಸ್ಥಿತಿ, ಹಗ್ಗದ ಮೇಲಿನ ನಡಿಗೆ ಇದು. ಯಾವಾಗ ಯಾವ ಕಡೆ ವಾಲುತ್ತೋ ಗೊತ್ತಾಗೋದಿಲ್ಲ. ಮೇನಿಲ್ಲಿ ಭದ್ರವಾಗಿಲ್ಲ ಫೌಂಡೇಶನ್ನು. ನಿಮಗೆ ಸಚಿವ ಸ್ಥಾನ ಸಿಗಲಿಲ್ವಾ, ತಲೆ ಕೆಡಿಸ್ಕೊಳ್ಬೇಡಿ, ಸಂಸದರಾಗಿರಿ. ನೋಡಿ, ಲಾಸ್ಟ್ ಟೈಮು ಎಲ್ಲ ಬಹುತೇಕವಾಗಿ ಬಿ ಜೆ ಪಿಯವರಿಗೇ ಅವಕಾಶ ಮಾಡಿಕೊಡ್ಲಾಗಿತ್ತು. ಯಾಕಂದರೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಗೆದ್ದಿತ್ತದು, ಮ್ಯಾಜಿಕ್ ನಂಬರ್ ಕ್ರಾಸ್ ಆಗಿತ್ತು. ಯಾರು ಹೋದ್ರೇನು ಬಿಟ್ರೇನು ತಲೆ ಕೆಡಿಸ್ಕೊಳ್ತಾರೆ. ಈ ಪರಿಸ್ಥಿತಿ ಹಂಗಿಲ್ಲ. ಈಗ ಚಂದ್ರಬಾಬು ನಾಯ್ಡು ಅವರು ಅವರು ಡಿಮ್ಯಾಂಡ್ ಇಟ್ಟಿದ್ದಾರೆ, ಜೊತೆಗೆ ನಿತೀಶ್ ಕುಮಾರ್ ಕೂಡ ಡಿಮ್ಯಾಂಡ್ ಇಟ್ಟಿದ್ದಾರೆ, ಇದೇ ಖಾತೆ ಬೇಕು ಅಂಥೇಳಿ. ಹಾಗಾಗಿನೇ ಹೆಚ್ಚು ಕಡಿಮೆ ಆಗಬಹುದು. ಈಗ ಯಾರೋ ಒಬ್ಬರು ಐದು ಬಾರಿ ಎಂ ಪಿ ಆಗಿರ್ತಾರೆ. ಈಗ ಉದಾಹರಣೆಗೆ ರಾಜನಾಥ್ ಸಿಂಗು, ಪಿಯೂಷ್ ಗೋಯಲ್ಲು, ಅದರ ಜೊತೆಗೆ ಜೈಶಂಕರ್ ಆಗಿರ್ಬೋದು, ಯಾರೆಲ್ಲ ಹಿರಿಯ ಸಚಿವರಿದ್ದರು ಅವರು ಈ ಬಾರಿ ನೀವು ತ್ಯಾಗವನ್ನು ಮಾಡಲೇಬೇಕು, ಅಂದರೆ ನಮ್ಮ ಅಸ್ತಿತ್ವ ಉಳಿಬೇಕು, ಸರ್ಕಾರ ಇರಬೇಕು ಅಂತ ಹೇಳಿದರೆ ಮೊದಲು ಅತಿಥಿಗಳಿಗೆ ಅವಕಾಶ ಕೊಡೋಣ. ಈ ಥರ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಲಿದ್ದಾರೆ.